ಗಾಜಾದಲ್ಲಿ Israel ನಡೆಸಿದ ಮಿಲಿಟರಿ ದಾಳಿಯನ್ನು ಪ್ರತಿಭಟಿಸಲಿಕ್ಕೆ ಪಾಕಿಸ್ತಾನದ ಪ್ರಮುಖ ಧಾರ್ಮಿಕ ರಾಜಕೀಯ ಪಕ್ಷದ ಸಾವಿರಾರು ಬೆಂಬಲಿಗರು ನಿನ್ನೆ ಲಾಹೋರ್ ಮತ್ತು ಇತರ ಪ್ರಮುಖ ನಗರಗಳ ಬೀದಿಯಲ್ಲಿ ಜಮಾಯಿಸಿದ್ರು. ರಕ್ತಪಾತವನ್ನು ನಿಲ್ಲಿಸಲಿಕ್ಕೆ ಮುಸ್ಲಿಂ ರಾಷ್ಟ್ರಗಳು ತುರ್ತು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾಯಕರು ಒತ್ತಾಯಿಸಿದರು. 2023ರ ಅಕ್ಟೋಬರ್ನಲ್ಲಿ ಗಾಜಾದಲ್ಲಿ ಪ್ರಾರಂಭವಾದ ಸಂಘರ್ಷ ತೀವ್ರಗೊಂಡ ನಂತರ ಜಮಾತ್ ಎ ಇಸ್ಲಾಮಿ ಜೆಐ ದೇಶದಾದ್ಯಂತ ಪ್ರತಿಭಟನೆಗಳಿಗೆ ಕರೆ ನೀಡಿತು. ಕದನ ವಿರಾಮಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಪ್ರಯತ್ನಗಳು ನಡೆದಿಲ್ಲ. ವರದಿಗಳ ಪ್ರಕಾರ ಪ್ಯಾಲೆಸ್ಟೀನಿಯನ್ ಸಾವಿನ ಸಂಖ್ಯೆ 50,000 ಮೀರಿದೆ. ಬಲಿಯಾದವರಲ್ಲಿ ಗಮನಾರ್ಹ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸೇರಿದ್ದಾರೆ. ಇನ್ನು Pakistan 1967ರ ಪೂರ್ವದ ಗಡಿಗಳನ್ನು ಆಧರಿಸಿದ ಸ್ವತಂತ್ರ ಪ್ಯಾಲೆಸ್ತೀನ್ ರಾಷ್ಟ್ರಕ್ಕಾಗಿ ದೀರ್ಘಕಾಲದಿಂದ ಪ್ರತಿಪಾದಿಸ್ತಾ ಬಂದಿದೆ ಮತ್ತು ಅಲ್ ಕುದ್ಸ್ ಅಲ್ ಶರೀಫ್ ಅನ್ನ ಅದರ ರಾಜಧಾನಿಯನ್ನಾಗಿ ಹೊಂದಿದೆ ಮತ್ತು Israel ಅನ್ನ ಅದು ಒಂದು ರಾಷ್ಟ್ರವಾಗಿ ಗುರುತಿಸೋದಿಲ್ಲ ಅಂತ ಹೇಳಿ ಹೇಳಿದೆ. ಇನ್ನು ಲಾಹೋರ್ನಲ್ಲಿ ಬೃಹತ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಜೆಐ ಮುಖ್ಯಸ್ಥ ಹಫೀಜ್ ನಯೀಂ ಉರ್ ರೆಹಮಾನ್ ಮುಸ್ಲಿಂ ನಾಯಕರು ಒಟ್ಟಾಗಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಇನ್ನು ಈ ಆಕ್ರಮಿತ ಭೂಮಿಯನ್ನ ಸ್ವತಂತ್ರಗೊಳಿಸೋದು ಪ್ರತಿಯೊಬ್ಬ ಮುಸ್ಲಿಮರ ಕರ್ತವ್ಯ ಅಂತ ಹೇಳಿ ಹೇಳಿದ್ರು. ನಮ್ಮ ಮಾರ್ಗಗಳು ವ್ಯಕ್ತಿಗಳಾಗಿ ನಿರ್ಬಂಧಿಸಲ್ಪಟ್ಟಾಗ ಅದು ಮುಸ್ಲಿಂ ಆಡಳಿತಗಾರರು ಮತ್ತು ಅವರ ಸೈನ್ಯಗಳ ಜವಾಬ್ದಾರಿಯಾಗ್ತದೆ. ಒಂದು ಸಣ್ಣ ಹೆಜ್ಜೆಯನ್ನು ಮುಂದಿಟ್ಟರೂ ಸಹ ಕದನ ವಿರಾಮಕ್ಕೆ ಕಾರಣವಾಗಬಹುದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ತಮ್ಮ ಭಾಷಣದಲ್ಲಿ ರೆಹಮಾನ್ Pakistan ಮತ್ತು ಪ್ಯಾಲೆಸ್ತೀನ್ ನಡುವಿನ ಐತಿಹಾಸಿಕ ಮತ್ತು ಸೈದ್ಧಾಂತಿಕ ಒಪ್ಪಂದಗಳು ಹಾಗೆ ಸಂಪರ್ಕಗಳನ್ನು ಒತ್ತಿ ಹೇಳಿದ್ದಾರೆ. ತಮ್ಮ ದೇಶದ ಸಂಸ್ಥಾಪಕ ಮೊಹಮ್ಮದ್ ಅಲಿ ಜಿನ್ನಾ ಅವುಗಳನ್ನು ಹೇಗೆ ಸ್ಪಷ್ಟಪಡಿಸಿದರು ಅನ್ನೋದನ್ನ ನೆನಪಿಸಿಕೊಂಡ್ರು.